ನೋಡಿ, namma metro ಅನ್ನುವಂಥ ಯೋಜನೆ ಜಾರಿಗೆ ಬಂದಾಗ ಎಲ್ರಿಗೂ ಖುಷಿ ಆಗಿತ್ತು ಮತ್ತು ಈ ಯೋಜನೆ ಜಾರಿಗೆ ಬಂದಿದ್ದು ಎಲ್ಲ ನಾಗರಿಕರಿಗೂ ತಲುಪಬೇಕು ಅನ್ನುವಂಥ ಕಾರಣಕ್ಕೆ. ನೀವು ಈ ಯೋಜನೆ ಜಾರಿಗೆ ತರಬೇಕಾದ್ರೆ ಇದರಲ್ಲಿ ಹೈಫೈ ವ್ಯಕ್ತಿಗಳು ಮಾತ್ರ ಇಲ್ಲಿಗೆ ಎಂಟ್ರಿ ಕೊಡಬೇಕು ಅಂತ ಇರಲಿಲ್ಲ.
ಮೆಟ್ರೋದೊಳಗೆ ಗಲೀಜಿದೆ ಅಂತ.
ಅಕಸ್ಮಾತ್ ಆ ಥರದೊಂದು ರೂಲ್ಸ್ ಇದೆ ಅಂತ ಹೇಳಿದ್ರೆ ಇದನ್ನ ಜಾರಿಗೆ ತರೋ ಅವಶ್ಯಕತೆನೇ ಇರಲಿಲ್ಲ.
ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ.
ಯಾಕೆ ಈ ತರದ ವರ್ತನೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ.
ಏನಿಲ್ಲ ಸರ್, ಎಲ್ಲ ಸರ್ಚ್ ಮಾಡಿದ್ದಾರೆ.
ಮೆಟ್ರೋದಲ್ಲಿ ಕೆಲಸ ಮಾಡುವಂತ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ, ನೀವು ಯಾರು ಯಾವ್ದೋ ಸೆಲೆಬ್ರಿಟಿಗಳ ಮಕ್ಕಳೋ ಮೊಮ್ಮಕ್ಕಳೋ ಅಥವಾ ನೀವೇನು ಹೈಫೈ ಆಗಿರೋದಲ್ಲ.
ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ. ನೋಡಿ, ಬಟ್ಟೆ ಇದು. ಹಾ, ಅವ್ರು ರೈತರವ್ರು, ರೈತರವ್ರು. ನೀವ್ ಯಾರಿಗ್ ಮಾಡ್ತೀರಾ ಮಾಡಿ.
ನಿಮ್ಮ ತಂದೆ ತಾಯಿ, ನಿಮ್ಮ ಅಣ್ಣ, ಅಕ್ಕ, ತಂಗಿ ಇವ್ರುಗಳನ್ನು ನೆನಪಿಸ್ಕೊಳ್ಳಿ.
ಹಾ, ಅಲ್ಲ, ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ.
ನಿಮ್ಮನೆಯಲ್ಲೂ ನಿಮ್ಮ ಅಪ್ಪನೂ ಕೂಡ ರೈತನೇ ಆಗಿರ್ತಾರೆ.
ಅಲ್ಲ, ಬೇರೆ ಇದು ವಿ I P transport ಇದು.
ಹಾಗೇನೆ ರೈತರು ಮಕ್ಕಳಿಗೆ ಇಲ್ಲಿ ಕೆಲಸ ಕೊಡಲ್ಲ ಅಂತ ಹೇಳಿದ್ರೆ ನೀವು ವಾಪಸ್ ಹೋಗ್ಬೇಕಾಗಿತ್ತು.
ಹಾ, ಟಿಕೆಟ್ ಇದೆ, ಎಲ್ಲ ಇದೆ ಅವ್ರದ್ದು. ಹಾ, ಅವ್ರನ್ನ ಯಾಕೆ ಒಳಗ್ ಬಿಡಲ್ಲ?
ಹಾಗಿದ್ರೆ ಹೈಫೈ ಆಗಿರೋರು, ಸೆಲೆಬ್ರಿಟಿಗಳು ಅಂತ ಅನ್ಸ್ಕೊಂಡಿರೋರು, ರಾಜಕಾರಣಿಗಳು ಅಂತ ಅನ್ಸ್ಕೊಂಡಿರೋರು ವೈಟ್ ಅಂಡ್ ವೈಟ್ ಬಟ್ಟೆ ಹಾಕೊಂಡಿರ್ತಾರಲ್ಲ, ಅಂತವ್ರ ಮಕ್ಳಿಗೆ ಮಾತ್ರ ಕೆಲಸ ಇಲ್ಲಿ ಕೊಡ್ಬೇಕಾಗತ್ತೆ, ಅಂತವ್ರು ಮಾತ್ರ ಓಡಾಡ್ಬೇಕು ಅಂತಂದ್ರೆ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲದೆ ಕೆಲಸ ಮಾಡೋ ಇಂಥ ಸಿಬ್ಬಂದಿಗಳನ್ನ ಕಿತ್ತು ಬಿಸಾಕಿ.
ಹಾ, ಆತರ ಬೋರ್ಡ್ ಇದಂತೆ, ಗಲೀಜ್ ಬಟ್ಟೆ ಹಾಕೊಂಡವ್ರಿಗೆ ಬಿಡಲ್ಲ ಅಂತ. ಎಲ್ಲಿ ತೋರ್ಸು ಅಂದೆ ಬೋರ್ಡು. ದುಡ್ಡಿಲ್ಲ, ಹಾಕೊಂಡಿದಾರೆ ಅವರು. ನಾನ್ ಚೆನ್ನಾಗ್ ಹಾಕೊಂಡಿದ್ದೀನಿ, ನನಗೆ ಫ್ರೀ ಬಿಡ್ತಾರಾ? ನಂದು ಹೆಂಗಿದ್ ನೋಡಿ, ಲಕ ಲಕ ಉಳಿದ್, ನನಗ್ ಬಿಡ್ತಾರಾ ಫ್ರೀಯಾಗಿ?
ಇಂಥವ್ರ ಅವಶ್ಯಕತೆ ನಿಜವಾಗ್ಲೂ ಕೂಡ ಇಲ್ಲ.
ಆ
ಯಾರು ಹೇಳಿದ್ರು ಮೆಟ್ರೋದಲ್ಲಿ ಈ ತರ ಬಟ್ಟೆ ಹಾಕೊಂಡು ಓಡಾಡ್ಬೇಕು, ಆ ತರ ಬಟ್ಟೆ ಹಾಕೊಂಡು ಓಡಾಡ್ಬೇಕು ಅಂತ?
ಹಾ, ಏನಾರ ಇದ್ರೆ ತೆಗೆದು ಹೊರಗ್ ಕಳ್ಸಿ, ನಾನೇನ್ ಹೇಳಲ್ಲ.
ನಿಮಗೆ ಆ ತರದೊಂದು ರೂಲ್ಸ್ ತರಬೇಕು ಅಂತ ಅಂದ್ರೆ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಓಡಾಡ್ತಾರಲ್ಲ ಅವ್ರಿಗೊಂದು ರೂಲ್ಸ್ ತರಕ್ಕಾಗತ್ತಾ?
ವಾರ್ನಿಂಗ್ ಮಾಡಿದ್ದಾರೆ ಸರ್. ಆಗಲ್ಲ ಸರ್.
ನಿಮಗೆ ಹರಿದೋಗಿರೋ ಜೀನ್ಸು ಅಥವಾ ಬೇರೆ ಈ ಚಡ್ಡಿ ಮಿಡ್ಡಿ ಸ್ಕರ್ಟು ಈ ತರ ಹಾಕೊಂಡು ಬಂದ್ರೆ ಮಾತ್ರ ನೀವು ಮೆಟ್ರೋದೊಳಗಡೆ ಬಿಡೋದಾ? ಆ ತರದ ನಿಮ್ದು ಹಾಗಿದ್ರೆ ಸಾರಿಗೆ ವ್ಯವಸ್ಥೆ ಯಾವಾಗಿಂದ ಇದು ಜಾರಿಗೆ ಬಂತು? ಹಾಗಿದ್ರೆ ಬೆಂಗಳೂರು ಜನರೇ metro ಅವಾಂತರಕ್ಕೆ ನೀವ್ ಏನಂತೀರಾ? ಹಾಗಾದ್ರೆ ರೈತರಿಗೆ ಮೆಟ್ರೋದಲ್ಲಿ ಹೋಗೋ ಯೋಗ್ಯತೆ ಇಲ್ವಾ? ಯಾರು ಇವರು ಯೋಗ್ಯತೆಯನ್ನ ಅಳೆಯೋದಕ್ಕೆ ಇವ್ರಿಗೇನು ಅರ್ಹತೆ ಇದೆ? ರಾಜಾಜಿನಗರದಲ್ಲಿ metro ಸಿಬ್ಬಂದಿ ಮಾಡಿದ್ದು ಸರಿನಾ? ಇವ್ರು ಮಾಡಿದ್ನೆಲ್ಲ ನಾವು ಬಿಟ್ಬಿಡ್ಬೇಕಾ? ರೈತ ಕೊಳಕ ಅಂತ ಒಳಗ್ ಬಿಟ್ಟಿಲ್ಲ ಅಂದ್ರೆ ಏನ್ ಹೇಳ್ಬೇಕು ಇಂಥವ್ರಿಗೆ? ಟಿವಿ ಫೈವ್ ಜೊತೆ metro ಸಿಬ್ಬಂದಿ ಅತಿರೇಕದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಹಂಚ್ಕೊಳ್ಬಹುದು. Zero eight zero six nine zero two four five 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 ಟೂಗೆ ನೀವು ಕರೆ ಮಾಡಬಹುದು. ನಿಮ್ಮ ಅನಿಸಿಕೆಯನ್ನ ಕೂಡ ನೀವು ಹಂಚ್ಕೊಳ್ಬಹುದು. ಯಾಕಂದ್ರೆ ಇಲ್ಲಿ ನಿಜವಾಗ್ಲೂ ಖುಷಿ ಆಗಿದ್ದು ಒಂದೇ ಒಂದು ವಿಚಾರ ಅಂದ್ರೆ ಅಲ್ಲಿ ಜೊತೆಗೆ ಇದ್ದಂತ ಪ್ರಯಾಣಿಕರು ಇದನ್ನ ಧಿಕ್ಕರಿಸಿದ್ದಾರೆ. ಯಾಕೆ ಒಳಗಡೆ ಬಿಡಲ್ಲ ಅನ್ನೋ ಪ್ರಶ್ನೆ ಮಾಡಿದ್ದಾರೆ. ನೀವ್ ಯಾವಾಗ ಪ್ರಶ್ನೆ ಮಾಡ್ತೀರೋ, ನೀವ್ ಯಾವಾಗ ಧ್ವನಿ ಎತ್ತೀರೋ ಆಗ ಮಾತ್ರ ಇಂಥ ವರ್ತನೆಗಳಿಗೆ ಒಂದು ಫುಲ್ ಸ್ಟಾಪ್ ಬಿಡ್ಬೋದು. ಇವತ್ತು ಅವ್ರಿಗಾಗಿದೆ, ನಾಳೆ ನಮಿಗಾಗತ್ತೆ, ನಾಳಿದ್ ನಮ್ ತಂದೆ ತಾಯಿಗಾಗತ್ತೆ. ಹಾಗಿದ್ರೆ ನಾವ್ಯಾರು ಸಾಮಾನ್ಯ ವರ್ಗದವರು, ಬಡ ವರ್ಗದವರು metro ಹತ್ತಂಗಿಲ್ವಾ ಸ್ವಾಮಿ? ಹತ್ತಂಗಿಲ್ವಾ ಹಾಗಾದ್ರೆ? ಹಾಗಾಗಿ ಈ ಸಂದರ್ಭದಲ್ಲಿ, ಈ ಸಮಯದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ಬೇಕಾಗತ್ತೆ. ನಾವೀಗ ಗಟ್ಟಿಯಾಗಿ ಮಾತನಾಡ್ಬೇಕಾಗತ್ತೆ, ನಾವೀಗ ಧ್ವನಿ ಎತ್ತಬೇಕಾಗತ್ತೆ. ನಾವಿವತ್ತಿಲ್ಲಿ ಕುತ್ಕೊಂಡು ಊಟ ತಿಂಡಿ ಮಾಡ್ಕೊಂಡು ಆರಾಮಾಗಿದ್ದೀವಿ ಅಂತಂದ್ರೆ ಕಾರಣ ಅದು ರೈತ. ರೈತನಿಗೆ ಅನ್ಯಾಯ ಆಗಿದೆ, ರೈತನಿಗೆ ಅವಮಾನ ಮಾಡಿದ್ದಾರೆ ಅಂತಂದ್ರೆ ಖಂಡಿತವಾಗಿ ಕೂಡ ಪ್ರಜ್ಞಾವಂತರಾಗಿ, ವಿದ್ಯಾವಂತರಾಗಿ ನಾವಿವತ್ತು ಮಾತಾಡ್ಲೇಬೇಕಾಗತ್ತೆ. ಹಾಗಾಗಿ ನೀವು ಕೂಡ ನಿಮ್ಮ ಅನಿಸಿಕೆಯನ್ನ ನಮ್ಮ ಟಿವಿ ಫೈವ್ ಜೊತೆಗೆ ಹಂಚ್ಕೊಳ್ಬಹುದು. ನಿಜವಾಗ್ಲೂ ಇದನ್ನ ಗ್ರಹಚಾರ ಬಿಡಿಸೋ ಕೆಲಸವನ್ನ ಮಾಡ್ಬೇಕಾಗತ್ತೆ. ಅದು ಯಾರೇ ಸಿಬ್ಬಂದಿ ಆಗಿರ್ಲಿ, ಈ ತರದ ವರ್ತನೆ ಮಾಡಿದವ್ರು ಯಾರು, ಇವ್ರಿಗೆ ಯಾರು ನಿರ್ದೇಶನವನ್ನ ಕೊಟ್ಟಿದ್ರೋ ಅವರನ್ನ ಇನ್ನ ಅರ್ಧ ಗಂಟೆಯಲ್ಲಿ ಕೆಲಸದಿಂದ ಕಿತ್ತಾಕ್ಬೇಕು. ಇಲ್ಲ ಅಂತ ಅಂದ್ರೆ ಬಹಳಷ್ಟು ಪರಿಣಾಮವನ್ನ ಎದುರಿಸಬೇಕಾಗತ್ತೆ. ಎಷ್ಟು ಪ್ರೀತಿ ಇತ್ತೋ ನಮ್ಮ ಮೆಟ್ರೋದ ಬಗ್ಗೆ ಅಷ್ಟೇ ರೀತಿಯಾದಂತ ಅಸಹ್ಯಕರ ಬರ್ತಾ ಇದೆ ಈ ಪ್ರಕರಣವನ್ನ ನೋಡಿದ ಮೇಲೆ. ಹಾಗಿದ್ರೆ ನಿಮ್ಮ ನಿಮ್ಮ ಫ್ಯಾಮಿಲಿಯಲ್ಲಿ ರೈತರು ಇಲ್ವಾ? ರೈತರು ಏನ್ ಯಾವಾಗ್ಲೂ ಸೂಟು ಬುಟ್ಟು ಹಾಕೊಂಡು ಕುತ್ಕೋಬೇಕಾಗತ್ತಾ? ಅವರ ಯೋಗ್ಯತೆಯನ್ನ ನೀವು ಬಟ್ಟೆಯಲ್ಲಿ ಅಳಿತೀರಾ? ನಿಮಗೇನಿದೆ ಯೋಗ್ಯತೆ? ಫಸ್ಟ್ ಆಫ್ ಆಲ್ ನಿಮ್ಮ ಮನಸ್ಥಿತಿಗಳನ್ನ ಸರಿ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸು ಕೊಳಕಾಗಿರೋದು ಅವ್ರ ಬಟ್ಟೆ ಅಲ್ಲ, ನಿಮ್ಮ ಮನಸ್ಥಿತಿನೇ ಕೊಳಕಾಗಿ ಗಬ್ಬು ನಾರ್ತಾ ಇದೆ. ಇದನ್ನ ಫಸ್ಟ್ ಸರಿ ಮಾಡ್ಕೊಳ್ಳಿ. ಯಾರೋ ಹೇಳ್ಬಿಟ್ರಂತೆ metro ಒಳಗಡೆ ಹತ್ತಿಸ್ಕೊಳ್ಳೋ ಹಾಗಿಲ್ಲ ಅಂತೆ. ಎಸ್, ಈ ಬಗ್ಗೆ ಮಾತನಾಡ್ಲಿಕ್ಕೆ ಒಬ್ರು public ಕಾಲರ್ ನಮ್ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್ ಅವರೇ ಹೇಳಿ.
ನಮಸ್ತೆ ಮ್ಯಾಮ್.
ನಮಸ್ತೆ, ಹೇಳಿ ಅಭಿಷೇಕ್ ಅವರೇ.
ನೋಡಿ ಮ್ಯಾಮ್, ಇವತ್ತು ಭಾರತದಲ್ಲಿ ನೂರ ಮೂವತ್ತೈದು ಕೋಟಿ ಜನ ಇವತ್ತು ಬದುಕ್ತಾ ಇದ್ದಾರೆ ಅಂದ್ರೆ ಅದು ರೈತರಿಂದ ಮೇಡಮ್.
ಹೌದು.
ಇದೇ ಇದೇ ಇವತ್ತು ಮುಖ್ಯಮಂತ್ರಿ ಅವರೇ ಮೆಟ್ರೋದಲ್ಲಿ ಬಂದಿದ್ರೆ ಅವ್ರು ಕಾಲ್ ಬೀಳ್ತಾರೆ ಮೇಡಮ್. ಇವರೆಲ್ಲ ಇವರೆಲ್ಲ ಕಾಲ್ ಬಿಟ್ಟು welcome ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಇವತ್ತಲ್ಲಿ ಮೆಟ್ರೋಲ್ ಕೆಲಸ ಮಾಡ್ತಾ ಇರೋದು ಕರ್ನಾಟಕದವರಲ್ಲ ಮ್ಯಾಮ್, ಅವ್ರು ಯು ಪಿಯಿಂದ ಬಂದಿರುವಂತವ್ರು.
ಹ್ಮ್ ಹಾ
ಇವರಿಂದ ಬರೀ ಅರ್ಧ ಗಂಟೆಯಲ್ಲಿ ತೆಗೆದು ಹಾಕ್ಬಾರ್ದು, ಇವರನ್ನ ಬಿಸಾಕ್ ಹೊರಡಿಸ್ಬೇಕು ಅವ್ರಿಗೆ, ಅವ್ರ ಊರಿಗೆ, ಗುಜರಾತ್ ಅಲ್ಲೇ ಇರಲಿ, ಯು ಪಿ ಅಲ್ಲೇ ಇರಲಿ.
ಹ್ಮ್
ಏನ್ ಮೇಡಮ್ ಇದು ನೂರ ಮೂವತ್ತೈದು ಇವತ್ತು ಭಾರತ ಮುಂದುವರಿತಾ ಇದೆ ಅಂದ್ರೆ ಅದು ರೈತರಿಂದ. ಅದು ಇವತ್ತು ಎಷ್ಟು ಜಿ ಡಿ ಪಿ ಹೊಂಟದೆ ಅಂದ್ರೆ two point three three millions ಇವತ್ತು ಏನಾದ್ರು ಬರ್ತಾ ಇದೆ ಅಂದ್ರೆ ಅದು ರೈತರಿಂದ ಇವತ್ತು ಭಾರತ ಸಂಸ್ಕೃತಿ ಮೇಡಮ್ ಇದು.
ಹ್ಮ್ ಹೌದು. ಹ್ಮ್ ಹ್ಮ್
ಇವತ್ತು ಅಲ್ಲಿರುವಂತ ಅಧಿಕಾರಿಗೆ ನೀವು ಕೆಟ್ಟ ಎಚ್ಚರವನ್ನು ಕೊಡ್ಬೇಕು. ಇವತ್ತು ಈ ಇದು ರೈತರಿಗಲ್ಲ, ಇದು ಯಾವ ವ್ಯಕ್ತಿಗಳಿಗೂ ಕೂಡ ಆಗ್ಬಾರ್ದು ಇದು.
ಕರೆಕ್ಟ್ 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 ರೈತರಿಗೆ ಮಾತ್ರ ಅಲ್ಲ, ಇಲ್ಲ.
ಅದೇ ರೀತಿ ಇವತ್ತು ನಾವು ಎಷ್ಟೋ ಎಂ ಪಿಗಳು ನೋಡ್ತೀವಿ, ಅವರಿಗೆಲ್ಲ ಏನ್ ಚೆಕ್ ಮಾಡಲ್ದೆ ಒಳಗ್ ಬಿಡ್ತಾರೆ. ಇವತ್ತು ಯಶವಂತಪುರ ರೈಲ್ವೆ ಸ್ಟೇಷನ್ ಅಲ್ಲಿ ಯಾವುದೇ ರೀತಿ ಚೆಕಿಂಗ್ ಇಲ್ಲ, ಇಲ್ಲೇನೋ ಇಷ್ಟು ಜನ ರೈತರಿಗೆ ಅನ್ಯಾಯ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಇದ್ರ ಬಗ್ಗೆ ಕೆಟ್ಟ ಎಚ್ಚರ ಇದು ಕೊಡ್ಲೇಬೇಕು ಮೇಡಮ್ ಅವ್ರಿಗೆಲ್ರು.
Okay okay thank you Abhishek ಅವರೇ ನಿಮ್ಮ ಅಭಿಪ್ರಾಯ ತಿಳಿಸಿದ್ದಕ್ಕೆ.
okay.
ನೋಡಿ, ಪ್ರತಿಯೊಬ್ಬರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೇಳಬೇಕು ಅಂದ್ರೆ ಇವ್ರದೇ ಸಾವಿರ ಸಮಸ್ಯೆಗಳಿದೆ. ಇವ್ರ ನೆಟ್ಟಿಗೆ ಕೆಲಸ ಮಾಡಿದ್ರೆ ಈ ಥರ ಸಮಸ್ಯೆ ಆಗಲ್ಲ. ಮೆಟ್ರೋದಲ್ಲಿ ಏನೇನು ಸಮಸ್ಯೆ ಇದೆ ಅನ್ನೋದನ್ನ ಮಾತಾಡಿದ್ರೆ ಅಲ್ಲಿರೋರು ಯಾರಿಗೂ ಕೆಲಸಗಳೇ ಇರೋಲ್ಲ. ಆ ಥರದ ಕೆಲಸಗಳನ್ನ ಮಾಡ್ತಾರೆ. ಇಪ್ಪತ್ತು ಸತಿ ಇವ್ರ ಹತ್ರ ಹೋಗ್ಬಿಟ್ಟು ರೀಚಾರ್ಜ್ ಮಾಡ್ಕೊಳಕ್ ನಿಂತ್ಕೊಳ್ಬೇಕು, ಸಾಲ್ ಕಟ್ಕೊಂಡು ನಿಂತ್ಕೋಬೇಕು. ಇವ್ರು ಕಾಫಿ ಕುಡಿಯೋದಂತೆ, ತಿಂಡಿ ತಿನ್ನೋದಂತೆ, ಅದಕ್ಕೊಂದಷ್ಟು ಬ್ರೇಕ್ ಅಂತೆ. ಮಾಡ್ಬೇಕಾಗಿರೋ ಕೆಲಸನೇ ನೆಟ್ಟಿಗೆ ಮಾಡಲ್ಲ, ಬೇಡದೇ ಇರೋ ಕೆಲಸಗಳನ್ನ ಮಾಡ್ತಾರೆ. ಹಾಗಿದ್ರೆ ಇನ್ನೊಬ್ರು ಕಾಲರ್ ಇದ್ದಾರೆ. ನಮಸ್ತೆ ನಂಜುಂಡ ಅವರೇ.
ನಮಸ್ಕಾರ ಮೇಡಮ್.
ನಂಜುಂಡ ಅವರೇ ನಮಸ್ತೆ, ಹೇಳಿ ನಂಜುಂಡ ಅವರೇ.
ನಿಮ್ಮ ಹಾಂ ನೋಡಿ ಮೇಡಮ್, ಎಷ್ಟು ಅನ್ಯಾಯ ಆಗುತ್ತೆ ಅಂತ ನಮ್ಮ ಕರ್ನಾಟಕದಲ್ಲಿ.
ಹೌದು. ಹ್ಮ್
ಈ ಥರ ರೈತರುಗಳಾಗಲಿ ಯಾರೇ ವಯಸ್ಸಾದವ್ರು ಬಂದರೂ ಗೌರವ ಕೊಡಬೇಕು.
ಕರೆಕ್ಟ್.
ಹಾಂ, ಇವರು ಕೆಲ್ಸದವ್ರು ನೋಡಿ ಹೆಂಗೆ ಮಾಡಿದ್ದಾರೆ ಆ ರೈತರಿಗೆ.
ಹ್ಮ್ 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 ಏನ್ ಏನ್ ಆಕ್ಷನ್ ಆಗ್ಬೇಕು?
ಇವ್ರಿಗೆ ಕಾನೂನು ಪ್ರಕಾರ ಅವ್ರಿಗೆ ಇದು ಮಾಡ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ಹಾಂ, ಕನ್ನಡ ಪರ ಹೋರಾಟಗಾರರು ಇದನ್ನು ಎತ್ತೆತ್ತು ಸ್ವಲ್ಪ.
ಹ್ಮ್ ಹಾಂ.
ಆಮೇಲೆ ಹೊರ್ಗಡೆಯಿಂದ ಬಂದವ್ರನ್ನ ಇದು ಮಾಡ್ಬೇಕು ಮೇಡಮ್ ಸ್ವಲ್ಪ.
ಹ್ಮ್ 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 ಹ್ಮ್
ನಮ್ಮ ಸರ್ಕಾರ ಇದು ಮಾಡಬೇಕು, ನಮ್ಮ ಕನ್ನಡದವ್ರಿಗೆ ಒಂದು ಸ್ವಲ್ಪ ಅವಮಾನ ಆಗತ್ತೆ ಮೆಟ್ರೋಗಳಲ್ಲಿ.
ಹಾಂ ಹಾಂ
ಅದನ್ನು ಎಚ್ಚೆತ್ಕೊಂಡು ಇದು ಮಾಡ್ಬೇಕು madam.
Okay okay thank you Nanjunda ಅವರು ಟಿವಿ ಫೈವ್ ಜೊತೆಗೆ ಮಾತನಾಡಿದ್ದಕ್ಕೆ.
ಹಾಂ.
ನೀವು ಎಲ್ಲಾದರೂ ಕೆಲಸ ಮಾಡ್ತಾರೆ, ಮಾಡುವಂಥ ಕೆಲಸಕ್ಕೆ ನ್ಯಾಯ ಒದಗಿಸುವಂಥ ಕೆಲಸವನ್ನ ಮಾಡಬೇಕು. ನೀವೆಲ್ಲ ಏನು ಮೇಲಿಂದ ಉದುರ್ಬಿಟ್ಟಿದ್ದೀರಾ? ನೀವು ನೀವು ಬಡತನದಲ್ಲೇ ಬೆಂದು ಬೆಳೆದಿರೋದು ತಾನೇ? ಏನು ಹೈಫೈ ವ್ಯಕ್ತಿಗಳೇ ಓಡಾಡಬೇಕು ಅಂತ ಯಾವಾಗಿಂದ ರೂಲ್ಸ್ ಬಂತು ಇದು? ಇದು ಅವಶ್ಯಕತೆನೇ ಇರ್ಲಿಲ್ವಲ್ಲ ಸ್ವಾಮಿ. ಹಾಗಿದ್ರೆ ನಮಗೆ metro ಬೇಡಿತ್ತು ಅಲ್ವಾ? ಯಾಕೆ ಬೇಕಾಗಿತ್ತು ನಮಗೆ? ಯಾಕಂದ್ರೆ ನೀವು ಹೇಳೋ ಹಾಗೆ ವಿ ವಿ ಐ ಪಿಗಳು ವಿ ಐ ಪಿಗಳೇ ಮೆಟ್ರೋದಲ್ಲೂ ಓಡ್ಬೇ ಓಡಾಡಬೇಕು ಅಂತಂದ್ರೆ ಅವ್ರಿಗೇನು metro ಅವಶ್ಯಕತೆ ಇರಲಿಲ್ಲ. ಅವ್ರದ್ದಂತ ಅವ್ರಿಗೆ ಕಾರ್ ಇರ್ತಿತ್ತು, ಮನಸ್ಸು ಮಾಡಿದ್ರೆ ಅವರು ಹೆಲಿಕಾಪ್ಟ್ರಲ್ಲೇ ಓಡಾಡ್ಕೊಂತಾರೆ. ಬೇಕಾಗಿರೋದು ನಮಿಗಲ್ವಾ? ಕಷ್ಟ ಇರೋದು ನಮಿಗಲ್ವಾ? ನೀವುಗಳು ನಮ್ಮ ಥರನೇ ಅಲ್ವಾ? ಇನ್ನೊಬ್ರು ಕಾಲರ್ ಇದ್ದಾರೆ. ನಮಸ್ತೆ, ಯಾರು ಮಾತಾಡ್ತಿರೋದು? ನಮಸ್ತೆ, ಮಾತಾಡಿ. ಟಿವಿ ವಾಲ್ಯೂಮ್ ಕಡಿಮೆ ಮಾಡಿ, ಇಲ್ಲ ಕರೆ ಕಟ್ಟಾಗತ್ತೆ.
ಹಲೋ
ನಮಸ್ತೆ, ಹೇಳಿ ಸರ್. ಟಿವಿ ವಾಲ್ಯೂಮ್ ಕಡಿಮೆ ಮಾಡಿ ಮಾತಾಡಿ.
ಮೇಡಮ್ ನಮಸ್ಕಾರ. ಮೇಡಮ್ ನಮಸ್ಕಾರ.
ಹ್ಮ್
ಹಲೋ
ಹೇಳಿ ಹೇಳಿ, ಕೇಳಿಸ್ತಾ ಇದೆ, ಹೇಳಿ.
ಮೇಡಮ್, ಈ ಮೆಟ್ರೋನ ಈ ಯು ಪಿ ಗುಜರಾತು ಈ ಕಡೆಲಿಂದ ಬಂದ ಜನನ ಒದ್ದು ಹೊರಗೆ ಹಾಕಿದ್ರೆ ಎಲ್ಲ ಸರಿ ಹೋಗುತ್ತೆ,
ಹ್ಮ್ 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 ಹ್ಮ್
ಎಲ್ಲ ಸರಿ ಹೋಗುತ್ತೆ ಮೇಡಮ್.
ಹ್ಮ್ ಈಗ ಹ್ಮ್ ಹ್ಮ್
ಇವರೇ ತುಂಬಿ ಬಿಟ್ಟಿದ್ದಾರೆ ಮೊದಲು ಒಂದೇದು. ಆಮೇಲೆ ದೇಶದ ರೈತರ ಅಂತ ಹೇಳಿ ಬೆನ್ನ ಮೇಲೆ ಹೊಡಿತಿದ್ದಾರೆ.
ಹ್ಮ್
ಆ ರೈತ ಕೊಳೆ ಬಟ್ಟೆ ಹಾಕೊಂಡ್ರೆ ನೀವು ರೊಕ್ಕ ಕೊಡಿಸ್ತಾನ ಬಟ್ಟೆಗಳು?
ಹಾ
ಹಲೋ,
ಹಾ ಹಾ ಹೇಳಿ ಹೇಳಿ, ಕೇಳಿಸ್ತಿದೆ.
ಅಲ್ಲ ಇವ್ರಪ್ಪ ಕೊಡಿಸ್ತಾನ madam.
Hmm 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 okay, thank you ಕರೆ ಮಾಡಿದ್ದಕ್ಕೆ, ಟಿವಿ ಫೈವ್ ಜೊತೆಗೆ ಮಾತನಾಡಿದ್ದಕ್ಕೆ. ಎಸ್ ನೋಡಿ, ರೈತರು ನೀವೀಗ ಕೊಳೆ ಆಗಿರೋ ಬಟ್ಟೆನೋ ಅಥವಾ ಸೂಪರ್ ಆಗಿರೋ ಬಟ್ಟೆನೋ ರೇಷ್ಮೆ ಸೀರೆನೋ ಹಾಕೊಂಡು ಬಂದ್ರು ಪುಕ್ಷಟ್ಟೆ ಅಂತೂ ಕರ್ಕೊಂಡು ಹೋಗಲ್ಲ ಸ್ವಾಮಿ, ಒಂದು ರೂಪಾಯಿ ಬಿಡಲ್ಲ ತಾನೆ. ಮೊನ್ನೆ ಮೊನ್ನೆ ತಾನೇ ಮೆಟ್ರೋದಲ್ಲಿ ಒಂದು ವರ್ತನೆ ಆಗಿತ್ತು, ಯಾರೋ ಒಬ್ಬ ಮಹಿಳೆಯರಿಗೆ ಟಾರ್ಚರ್ ಮಾಡ್ತಾ ಇದ್ದ ಅಂತ. ನೀವೆಲ್ಲ ಆಗಲ್ಲೇ ಇದ್ರಲ್ಲ, ಯಾಕೆ ಆಕ್ಷನ್ ತೆಗೆದುಕೊಂಡಿಲ್ಲ? ಆ ಮಹಿಳೆ ಎಷ್ಟು ಬಾಯ್ ಬಡ್ಕೊಂಡ್ರು ಅನ್ನೋದನ್ನ ನಾವು ಕೇಳಿಸ್ಕೊಂಡ್ವಿ. ಯಾಕೆ ನಿಮಗೆ ಅವಾಗ ರೂಲ್ಸ್ ನೆನಪಾಗ್ಲಿಲ್ವಾ? metro ಒಳಗಡೆ ಏನೇನ್ ನಡೆಯುತ್ತೆ ಅಂತ ಗೊತ್ತಲ್ವಾ ನಿಮಗೆ? ಎಲ್ ಕೂತಿರ್ತೀರಾ, ಏನ್ ಮಾಡ್ತಾ ಇರ್ತೀರಾ? ಇಂಥವ್ರನ್ನ ಒಳಗಡೆ ಬಿಡಲ್ವಂತೆ. ಫಸ್ಟ್ ಆಫ್ ಆಲ್ ನಿಮ್ಮಂಥವ್ರನ್ನ ಒಳಗ್ ಬಿಟ್ಟಿರೋದು ದೊಡ್ಡ ಸಮಸ್ಯೆ. ಈ ತರ ಅಳಿತಿರಲ್ಲ ಕುತ್ಕೊಂಡು, ನಿಮ್ಮನ್ನ ಒಳಗ್ ಬಿಟ್ಟಿರೋದು ಸಮಸ್ಯೆ. ಇನ್ನೊಬ್ರು ಕಾಲರ್ ಇದ್ದಾರೆ. ನಮಸ್ತೆ, ಯಾರು ಮಾತಾಡ್ತಿರೋದು?
ವಿಜಯ್ ಕುಮಾರ್ ಅಂತ ಮೇಡಮ್.
ಹೇಳಿ ವಿಜಯ್ ಅವರೇ.
ಮೇಡಮ್, ರೈತರ ಬಗ್ಗೆ ಫುಲ್ಲು ಎಚ್ಚರಿಕೆ ನೀವು ಇದು ಮಾಡ್ತಾ ಇದ್ದೀರಲ್ಲ ಮೇಡಮ್, ಅದಕ್ಕೋಸ್ಕರ ಧನ್ಯವಾದಗಳು ಮೇಡಮ್.
ಹ್ಮ್ ಹೇಳಿ ಹೇಳಿ.
ಆಮೇಲೆ ಅದು ಮೆಟ್ರೋದಾಗ ಹಿಂದಿಯವರು ಅವರೆಲ್ಲ ಬಂದಿರ್ತಾರಲ್ಲ ಮೇಡಮ್, ಅವರಿಂದ ಪ್ರಾಬ್ಲಮ್ಗಳು ಜಾಸ್ತಿ ಆಗ್ತವೆ ಮೇಡಮ್.
ಹ್ಮ್
ಅಂದರೆ ಬಟ್ಟು ಕನ್ನಡದವ್ರನ್ನ ಫಸ್ಟು ಮುಂದೆ ತಗೋಬೇಕು ಮೇಡಮ್, ಆಮೇಲೆ ಹಿಂದಿಯವ್ರನ್ನ ಅವರು ಇವ್ರನ್ನ ತಗೋಬೇಕು ಮೇಡಮ್.
ಹ್ಮ್
ಅವ್ರು ಯಾರಿಗೆ ಭಾಷೆ ಬರ್ಲಾರ್ದವ್ರನ್ನ ನೀವು ಇದು ಮಾಡ್ಕೋಬೇಕು. ಭಾಷೆ ಬರೋರೆಲ್ಲರನ್ನ ನಾವು ಕೆಲ್ಸಕ್ಕೆ ಇಕ್ಕಂದ್ರೆ ಚೆನ್ನಾಗಿರ್ತದಲ್ಲ ಮೇಡಮ್.
ಹ್ಮ್ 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 ನಮ್ಮವ್ರಿಗೆ ಅಲ್ಲಿ ಕೆಲಸ ಆದ್ರೆ ಈ ಥರದ್ದೆಲ್ಲ ಸಮಸ್ಯೆ ಆಗಲ್ಲ ಅಂತ ನೀವು ಹೇಳ್ತಾ ಇರೋದಲ್ವಾ?
ಹಾಂ madam.
Hmm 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 okay, thank you. ಇನ್ನೊಬ್ರು ಕರೆ ಮಾಡಿದ್ದಾರೆ, ಚೇತನ್ ಅಂತ. ಚೇತನ್ ಅವರೇ ನಮಸ್ತೆ, ಹೇಳಿ ಚೇತನ್ ಅವರೇ.
ಮೇಡಮ್, ನನ್ನ ಹೆಸರು ಚೇತನ್ ಅಂತೇಳಿ.
ಹಾ ಹೇಳಿ ಚೇತನ್ ಅವರೇ.
ಅಲ್ಲ ಮೇಡಮ್, ಇವರು ರೈತರು ನಮ್ಮ ಮೆಟ್ರೋದಲ್ಲಿ ಬಿಡಲ್ಲ ಅಂದ್ರೆ ಹೆಂಗೆ ಮೇಡಮ್?
ಹ್ಮ್
ಇವರು ಬಟ್ಟೆ ಚೆನ್ನಾಗಿಲ್ಲ ಅಂತೇಳಿ ಇವ್ರು ಬಿಡ್ಲಿಲ್ಲ ಅಂದ್ರೆ, ಇವರು ಹೊಸ ವರ್ಷದಲ್ಲಿ ಒಂದೂವರೆವರೆಗೂ metro ಬಿಟ್ಟಿದ್ರು.
ಅದೇ ಅದೇ ನಮ್ಮ ಪ್ರಶ್ನೆನೂ ಕೂಡ. ಹ್ಮ್ ಹ್ಮ್ ಹ್ಮ್
ಎಲ್ಲಾ ಕುಡುಕ್ರೆ ಓಡಾಡಿದ್ರು ತುಂಬಾ, ಯಾರನ್ನೂ ಇವರು ರಿಸ್ಟ್ರಿಕ್ಷನ್ ಮಾಡ್ಲಿಲ್ಲ.
ಹ್ಮ್
ಎಲ್ಲಾ ಗಬ್ಬೆ ಉರ್ಸಿದ್ರಲ್ಲ, ವಾಂತಿ ಮಾಡಿದ್ರು, ವಾಮಿಟ್ ಮಾಡಿ ಎಲ್ಲ ಇದು ಮಾಡಿ metro ಎಲ್ಲ ಹಾಳು ಮಾಡಿದ್ರು.
ಅವ್ರು ದುಡ್ಡಿರೋರಲ್ಲ ಸರ್, ನಡೆಯತ್ತೆ.
ಹಾ, ಆದ್ರೆ ಅವನ್ನ ಏನೂ ಇವರು ಮಾಡ್ಲಿಲ್ಲ. ಅವ್ರು ಹೆಂಗ್ ಬಿಟ್ರು ಮೇಡಮ್ ಅವತ್ತವರು?
ಹ್ಮ್ ಅಲ್ಲ, ರೈತರ ಹತ್ರ ದುಡ್ಡಿಲ್ಲ ಅಂತ ಅಲ್ಲ, ಆದ್ರೆ ಅವರು ಹೈಫೈ ಆಗಿ ಬಟ್ಟೆ ಹಾಕೋ ಬಂದಿರ್ತಾರಲ್ವ, ಈಗ ಅರ್ಧಂಬರ್ಧ ಎಲ್ಲ ಬಟ್ಟೆ ಹಾಕೋ ಬಂದಿರ್ತಾರಲ್ಲ, ಹಂಗಾಗಿ ಅವ್ರದ್ದು ವಾಂತಿ ಬೇಕಾದ್ರೆ ಕ್ಲೀನ್ ಮಾಡ್ತಾರೆ ಇವರು.
ಹಾ, ಅದೇ. ಹಾ ಹಾ ಅದ್ ಹೆಂಗ್ ಬಿಟ್ರು ಮೇಡಮ್ ಅವ್ರನ್ನೆಲ್ಲ?
ಹ್ಮ್ ಹ್ಮ್ ಹ್ಮ್
ಇವ್ರು ಮೇಡಮ್, ನಮ್ಮ ಈಗ ರೈತನ ಅವಮಾನ ಆಗಿರೋದ್ರಿಂದ ಆ ಅವಮಾನ ಬಗೆಹರಿಬೇಕು ಅಂದ್ರೆ ಆ ತಡೆದಂತ ಅಧಿಕಾರಿನ ಅದೇ ರೈತನ ಬಟ್ಟೆಯಲ್ಲಿ ಒಂದು ದಿನ ಡ್ಯೂಟಿ ಮಾಡಂಗ್ ಮಾಡ್ಬೇಕು ಮೇಡಮ್, ಅಲ್ಲಿ ಅದೇ ಜಾಗದಲ್ಲಿ.
ಹ್ಮ್ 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 ಹ್ಮ್
ಆ ತರ ಮಾಡಿದ್ರೆ ಮುಂದೆ ಯಾರೇ ಬಂದ್ರು ಬುದ್ಧಿ ಬರುತ್ತೆ ಅವ್ರಿಗೆ.
Okay, thank you. ಇನ್ನೊಬ್ರು ಕರೆ ಮಾಡಿದ್ದಾರೆ, ಬೇಗಮ್ ಅಂತ. ಬೇಗಮ್ ಅವರೇ ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ಬೇಗಮ್ ಅವರೇ ಹೇಳಿ ಬೇಗಮ್ ಅವರೇ.
ಕೊಳಕು ಬಟ್ಟೆ ಅಂತ ನೋಡಿದ್ರೆ ಒಂದು ಮನುಷ್ಯ ಅನ್ನೋದು ಅವನಿಗೆ ಕರುಣೆ ಇಲ್ಲ, ಹಿರಿಯ ಜೀವ ಅದು.
ಹ್ಮ್
ಅವರೆಲ್ಲ ಮೈ ಖರ್ಚು ಮಾಡ್ಕೊಂಡು ಅಲ್ಲಿ ದುಡಿದ್ರೇನೆ ನಮ್ಗೆ ಇಲ್ಲಿ ಅನ್ನ ಬರೋದು ಮೇಡಮ್.
ಕರೆಕ್ಟ್, ಹೌದು.
ಬಿಸಿಲು, ರಾತ್ರಿ, ಮಳೆ ಇಲ್ಲದೆ ಎಲ್ಲ ತುಂಬ ಕಷ್ಟಪಟ್ಟು ಮಾಡ್ತಾರೆ, ಕೆಲಸ ಮಾಡ್ತಾರೆ ಮೇಡಮ್ ಅವ್ರು ಹೊಲ್ಗಳವರಾಗ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಮಳೆ ಇಲ್ಲ ಅಂದ್ರೆ ಒಂದು ಬೆಳೆನೂ ಇಲ್ಲ ಈಗ ಅವರಿಗೆ.
ಹೌದು ಹೌದು.
ತುಂಬ ಕಷ್ಟಪಡ್ತಾರೆ. ಹಿರಿ ಜೀವ ವಯಸ್ಸಿಗಾದರೂ ಮರ್ಯಾದೆ ಕೊಡೋದು ಬೇಡವಾ ಮೇಡಮ್ ಅವರಿಗೆ?
ಹ್ಮ್ ಇಲ್ಲ, ಇವ್ರುಗಳಿಗೆ ದುರಹಂಕಾರಗಳು ಜಾಸ್ತಿ, ಕೆಲಸ ಸಿಕ್ಕಿದೆ ಅಂತನೋ ಅದೇನ್ ಕತೆನೋ ಗೊತ್ತಿಲ್ಲ, metro ಸಿಬ್ಬಂದಿಗಳ ವರ್ತನೆನೇ ಹಿಂಗೆ.
ಒಂದು ಮನುಷ್ಯನ ಮರ್ಯಾದೆ ಕೊಡೋದು ಮೊದಲು ಕದ್ದು ಕಲ್ತ್ಕೊಳ್ಳಿ ರೈತರು ಬೇರೆ ಆಮೇಲೆ.
ಹ್ಮ್ ಹ್ಮ್ ಓಕೆ, thank you Begum ಅವರೇ ಮಾತನಾಡಿದ್ದಕ್ಕೆ.
ರೈತ ಅಂದರೆ ಏನು?
नहीं आएगा मैं क्यों आया? नहीं आएगा मैं. ಕ್ಯಾ ಕ್ಯಾ ಏನ್ ವಿ ಐ ಪಿ ಟ್ರಾನ್ಸ್ಪೋರ್ಟ್ ಇದು? public ಅಂತ ಇರೋದು. ಅವ್ರು ಡ್ರೆಸ್ ನೋಡಿ ಬಿಡಲ್ಲ ಅಂದ್ರೆ. ನಾವು ಮೆಟ್ರೋದಲ್ಲಿ ಬಂದಿದೀವಿ, ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ.